ಯಾವ ರೀತಿ ಕಾಣಿಸ್ತಾ ಇತ್ತು ಲಕ್ಷ್ಮಿಗೆ ಅಂತೇಳಿ. ಸೊ ನಾನು ಈ ರೀತಿಯಾದಂಥ ಸೀರೆನ ಸೆಲೆಕ್ಟ್ ಮಾಡ್ಕೊಳ್ತೀನಿ ಯಾವಾಗಲೂ. ನಮಸ್ಕಾರ ಸ್ನೇಹಿತರೆ, welcome back to my YouTube channel. So Roopasridhar ವ್ಲಾಗ್ಸ್ಗೆ ಸ್ವಾಗತ. ನಾನು ಇವತ್ತು ಮಾಡ್ತಾ ಇರೋಂಥ ವಿಡಿಯೋ ಬಂದು varamahalaksmi ಹಬ್ಬ ಬಂತು. ಸೊ ಅದ್ರ ಬಗ್ಗೆ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಈಗ varamahalaksmi ಹಬ್ಬ ಬಂತು ಅಂದರೆ ನಾವು ಫಸ್ಟ್ ಮೇನಲ್ಲಿ ತಲೆಯಲ್ಲಿ ಬರೋದು ಸೀರೆ, ಸೀರೆ ಪರ್ಚೇಸ್ ಮಾಡುವಂಥದ್ದು. ಸೊ ಯಾವ ಥರ ಸೀರೆನ ತೊಗೊಬೇಕು, ಯಾವ ಯಾವ ರೀತಿ ಇರಬೇಕು, ಯಾವ ಕಲರ್ ಬಣ್ಣದ ಸೀರೆನ ಲಕ್ಷ್ಮಿಗೆ ತೊಗೊಬೇಕು, ಇದರ ಬಗ್ಗೆ ಸ್ವಲ್ಪ ಮಾತಾಡೋಣ ಅಂದ್ಕೊಂಡಿದ್ದೀನಿ. ಸೊ ಅದು ಅದಕ್ಕಿಂತ ಮುಂಚೆ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಪ್ಲೀಸ್ SUBSCRIBE ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸೊ ತಡ ಮಾಡೋದು ಬೇಡ, ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಸ್ವಲ್ಪ ಲಕ್ಷ್ಮಿ ಬಗ್ಗೆ ಮಾತಾಡ್ಬಿಡೋಣ. ತಾಯಿ varamahalaksmi ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಬಯಸ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನಾನು ಮದುವೆಯಾಗಿ ಒಂಬತ್ತು ವರ್ಷ ಆಯ್ತಾ ಬಂತು ಸ್ನೇಹಿತರೆ. ಸೊ ಒಂಬತ್ತು ವರ್ಷದಲ್ಲಿ ಎರಡು ಸಲ ಮಾತ್ರ ನಾನು ಪೂಜೆನ ಮಾಡಿಲ್ಲ, ಲಕ್ಷ್ಮಿನ ಕೂರಿಸಿಲ್ಲ. ಏನಕ್ಕೆ ಅಂದರೆ ನಾನು ಎರಡು ಎರಡು ಸಲನೂ ಬಾಣ್ತನದಲ್ಲಿ ಅಮ್ಮನ ಮನೇಲಿದ್ದೆ. ಮೊದಲನೇ ಸಲ ನನ್ನ ಮಗಳದ್ರಲ್ಲೂ ಕೂಡ ನಾನು ಅಮ್ಮನ ಮನೇಲಿದ್ದೆ. ಸೊ ನನ್ನ ಮಗನ ಬಾಣ್ತನದಲ್ಲೂ ಅಮ್ಮನ ಮನೇಲಿದ್ದಿದ್ರಿಂದ ನಾನು ಮಾಡೋದಕ್ಕೆ ಆಗಿಲ್ಲ. ಸೊ ಅಲ್ಲೇ ಸ್ವಲ್ಪ ಕಳಸನ ಇಟ್ಟು ಹಣ್ಣೆಲ್ಲ ಇಟ್ಟು ಪೂಜೆನ ಮಾಡ್ಕೊಂಡಿದ್ದೆ ಅಷ್ಟೆ. ಅದಾದಮೇಲೆ ಅಲ್ಲಿಂದ ಬಂದಮೇಲೆ ಮತ್ತೆ ಎರಡು ವರ್ಷದಿಂದ ಮಾಡ್ತಾ ಇದ್ದೀನಿ. ಪರ್ಸ್ನಲಿ ನನಗೆ ಈ ಒಂದು ಹಬ್ಬ ತುಂಬಾ ಫೇವ್ರೇಟು, ಮನಸ್ಸಿಗೆ ತುಂಬಾ ಹತ್ರ ಆದಂಥ ಹಬ್ಬ ಇದು. ನಾನು ಎಷ್ಟೇ ಕಷ್ಟ ಇರಲಿ ನಾನು ಈ ಹಬ್ಬ ಮಾತ್ರ ಮಿಸ್ ಮಾಡೋದಿಲ್ಲ. ಅಂದರೆ ಊರಲ್ಲಿ ಇದ್ದಿದ್ದು ಮಾತ್ರ ಬಿಟ್ಟರೆ ಇಲ್ಲಿದ್ದಾಗ ನನಗೆ ಹುಷಾರಿಲ್ಲದೆ ಹೋಗಲಿ, ಏನಾದರೂ ಸ್ವಲ್ಪ ಅಡೆತಡೆ ಇದ್ದರೂ ಕೂಡ ನಾನು ಮಾಡೇ ಮಾಡ್ತೀನಿ. ಅಷ್ಟು ನನಗೆ ನಂಬಿಕೆ ಈ ಒಂದು ಲಕ್ಷ್ಮೀ ದೇವಿ ಮೇಲೆ. ಇದನ್ನು ಮಾಡಿದಾಗಿಂದ ನಮಗೆ ತುಂಬಾ ಅನ್ ಅನುಕೂಲನೇ ಆಗಿರೋವಂಥದ್ದು. ಯಾವುದು ಕೂಡ ಏನೋ ಆಯಿತು ಅಂತ ಏನೂ ಇದ್ದಿಲ್ಲ. ತುಂಬಾ ನಂಬ್ತೀನಿ ನಾನು. ಹಾಗೆ ನನ್ನ ಹಸ್ಬೆಂಡ್ ಕೂಡ ತುಂಬಾ ಸಪೋರ್ಟ್ ಮಾಡ್ತಾರೆ ಈ ಒಂದು ಹಬ್ಬ ಮಾಡೋದಕ್ಕೆ. ನಾನು ಸ್ಯಾರಿ ತೋರಿಸ್ಬಿಡ್ತೀನಿ, ಯಾವ ಥರ ಸ್ಯಾರಿ ತೊಗೊಂಡ್ರೆ ಲಕ್ಷ್ಮಿಗೆ ಶುಭ, ಹಾಗೆ ಯಾವ ರೀತಿ ತೊಗೊಬೇಕು, ಆರಿಸ್ಬೇಕು ನಾವು ಸ್ಯಾರಿನ, ಅದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಬಿಡ್ತೀನಿ. ಯಾವ ಸೀರೆನ ತೊಗೋಬಾರ್ದು, ಯಾವ ಥರ ನೋಡಿ ನಾನು ತೋರಿಸ್ತೀನಿ. ಆ ಥರ ಸೀರೆ ತೊಗೊಂಡ್ರೆ ಸೀರೆ ಉಡ್ಸೋದಕ್ಕೆ ತುಂಬಾ ಕಷ್ಟ ಆಗುತ್ತೆ, ನರಿಗೆ ಚೆನ್ನಾಗಿ ಕೂರೋದಿಲ್ಲ. ಹಾಗಾಗಿ ನಾನು ಯಾವ ಥರ ಸೀರೆ ತೊಗೋಬಾರ್ದು ಅಂತ ನಿಮಗೆ ತೋರಿಸ್ತೀನಿ. ಸೊ ಫಸ್ಟ್ ಸ್ಯಾರಿ ಈ ರೀತಿಯಾದಂಥ ಸ್ಯಾರಿನ ದಯವಿಟ್ಟು ತೊಗೊಳೋದಕ್ಕೆ ಹೋಗ್ಬೇಡಿ. ಇದು ನೋಡಿ ಉಡ್ಸೋದಕ್ಕೆ ತುಂಬಾ ಕಷ್ಟ ಆಗುತ್ತೆ, ನರಿಗೆ ಕೂರೋದಿಲ್ಲ. ಹಾಗೆ ನಾವು ಉಡ್ಸಿರೋದು ಕೂಡ ಚೆನ್ನಾಗಿ ಕಾಣಲ್ಲ, ಏಕೆಂದರೆ ಬಾರ್ಡರು ಪ್ಲಸ್ ಸ್ಯಾರಿ ಎರಡು ಒಂದೇ ಕಲರ್ ಇರೋದ್ರಿಂದ ಅಷ್ಟು ಹೈಲೈಟಾಗಿ ಕಾಣೋದಿಲ್ಲ ಲಕ್ಷ್ಮಿ. ಸೊ ಹಾಗಾಗಿ ನೋಡಿ ಇದು ಈ ಥರ ಜಾರುತ್ತೆ, ಇದು ನರಿಗೆ ಮಾಡೋದಕ್ಕಾಗಲ್ಲ, ನಾವು ಫುಲ್ ನೀಟಾಗಿ ಸೇಫ್ಟಿಯಾಗಿ ಉಡ್ಸೋದಕ್ಕೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಈ ಥರ ಸ್ಯಾರಿಗಳನ್ನ ನೀವು ತಗೊಳ್ಳೋದಕ್ಕೆ ಹೋಗಬೇಡಿ. ಸೊ ನೆಕ್ಸ್ಟ್ ನೆಕ್ಸ್ಟ್ ಇದು. ಸೊ ಇದು ಸಾಫ್ಟ್ ಆಗಿದೆ. ಸೊ ಇದನ್ನ ನಾವು ಉಡಿಸ್ಬೋದು, ಬಟ್ ಲಕ್ಷ್ಮಿಗೆ ಅದು ನಾವು ಮಾಡಿರೋಂಥ ನರಿಗೆ ಕಾಣೋದೇ ಇಲ್ಲ. ಏನಕ್ಕೆ ಅಂದರೆ ಇದು ಬಾರ್ಡರ್ ಇಲ್ಲದೇ ಇರೋದ್ರಿಂದ ಅಷ್ಟು ಕ್ಲಿಯರ್ ಆಗಿ ನಾವು ನೆರಿಗೆ ಮಾಡಿರೋಂಥದ್ದು. ಈಗ ಡಬಲ್ ಸ್ಟೆಪ್ ನಾವು ಸ್ಯಾರಿನ ಉಡ್ಸಿದ್ರೆ ಅದು ಕಾಣೋದೇ ಇಲ್ಲ. ನೋಡಿ, ಈ ರೀತಿಯಾದಂಥ ಸೀರೆ ಕೂಡ ನೀವು ಪರ್ಚೇಸ್ ಮಾಡಬೇಡಿ. ಪ್ಲೇನ್ ಸ್ಯಾರಿ ತೊಗೊಳೋದಕ್ಕೆ ಹೋಗಬೇಡಿ. ಇದು ತುಂಬಾ ವೆಯ್ಟ್ ಇರೋದ್ರಿಂದ ನಾವು ಲಕ್ಷ್ಮಿಗೆ ಉಡ್ಸಿದ್ರು ಕೂಡ ಜಾರ್ಕೊಳ್ಳೋದು, ಸ್ವಲ್ಪ ಹಂಗೆ ಹಿಂಗೆ ಆಗೋದು, ಕಳ್ಸ ಈ ರೀತಿ ಆಗಾಗುತ್ತೆ. ಸ್ವಲ್ಪ ವೆಯ್ಟ್ ಇರೋದಂತೂ ದಯವಿಟ್ಟು ಯಾರು ಉಡ್ಸೋದಕ್ಕೆ ಹೋಗ್ಬೇಡಿ. ಸ್ವಲ್ಪ ಸಾಫ್ಟಾಗಿ ವೆಯ್ಟ್ ಕಡಿಮೆ ಇರೋಂಥ ಸೀರೆನೇ ಹಾಕಿ. ಈಗ ಯಾವ ಥರ ಸೀರೆನ ಉಡ್ಸೋದು ಅಂತ ಅದ್ರ ಬಗ್ಗೆ ನಾನು ತೋರಿಸ್ಬಿಡ್ತೀನಿ. ನೋಡಿ, ಈ ರೀತಿಯಾದಂಥ ನೀವು ರೇಷ್ಮೆ ಸೀರೆ ಉಡ್ಸೋದು ತುಂಬಾ ಶುಭ ಲಕ್ಷ್ಮಿಗೆ. ವಿತ್ ಕಾಟನ್ ಮಿಕ್ಸ್ ಇರೋವಂಥ ಸಾಫ್ಟ್ದು ಸ್ಯಾರಿನ ನೀವು ಉಡಿಸ್ಬೋದು. ಇದು ನನಗೆ ತುಂಬ ಚೆನ್ನಾಗಿ ಕುತ್ಕೊಳ್ಳುತ್ತೆ. ಹಾಗೆ ಬಾರ್ಡರ್ ಕೂಡ ಸ್ವಲ್ಪ ಡಾರ್ಕ್ ಇರೋದ್ರಿಂದ ನನಗೆ ಚೆನ್ನಾಗಿ ಕಾಣುತ್ತೆ, ಸೀರೆ ಉಡ್ಸೋದಕ್ಕೂ ಹೆಲ್ಪ್ ಆಗುತ್ತೆ. ಸೊ ಇದು ಚೆನ್ನಾಗಿರೋವಂಥದ್ದು ಸ್ಯಾರಿ ಉಡಿಸ್ಬಹುದು. ನೆಕ್ಸ್ಟು, ಸೊ ನಾನು ಲಾಸ್ಟು ಲಕ್ಷ್ಮಿಗೆ ಲಾಸ್ಟ್ ಇಯರ್ ಉಡ್ಸಿದಂಥ ಸ್ಯಾರಿ ಇದು. ಸೊ ಇದು ತುಂಬಾ ಚೆನ್ನಾಗಿದೆ. ನಾನು ಇಲ್ಲಿ ಪಿಕ್ ಹಾಕ್ತೀನಿ ನಿಮಗೆ, ಇದು ಯಾವ ರೀತಿ ಕಾಣಿಸ್ತಾ ಇತ್ತು ಲಕ್ಷ್ಮಿಗೆ ಅಂತೇಳಿ. ಸೊ ನಾನು ಈ ರೀತಿಯಾದಂಥ ಸೀರೆನ ಸೆಲೆಕ್ಟ್ ಮಾಡ್ಕೊಳ್ತೀನಿ ಯಾವಾಗಲೂ. ಏನಕ್ಕೆ ಅಂದರೆ ನಾವು ಮಾಡುವಂಥ ನೆರಿಗೆ ಏನಿರುತ್ತೆ, ಈಗ ನಾನು ಡಬಲ್ ಸ್ಟೆಪ್ನ ನಾನು ಉಡ್ಸೋದ್ರಿಂದ ನೆರಿಗೆದು ಫ್ರಿಲ್ಲು ತುಂಬ ಚೆನ್ನಾಗಿ ಕಾಣುತ್ತೆ. ಈ ರೀತಿಯಾದಂಥ ನಾವು ಕಾಂಟ್ರಾಸ್ಟ್ ಬ್ಲೌ ಸ್ಯಾರಿ ಮತ್ತು ಬಾರ್ಡರ್ನ ತಗೊಳ್ಳೋದ್ರಿಂದ ಇದು ಸಾಫ್ಟ್ ಆಗಿದೆ ಮತ್ತು ವೆಯ್ಟ್ ಇಲ್ಲ. ಸೊ ಹಾಗಾಗಿ ನಾನು ಈ ಸೀರೆನ ಸೆಲೆಕ್ಟ್ ಮಾಡಿ ಲಾಸ್ಟ್ ಟೈಮ್ ಲಕ್ಷ್ಮಿಗೆ ಉಡ್ಸಿದಂಥ ಸ್ಯಾರಿ ಇದು. ತುಂಬ ಚೆನ್ನಾಗಿದೆ. ಸೊ ನೋಡಿ, ಕಲರ್ ಕಾಂಬಿನೇಷನ್ ಎಷ್ಟು ಚೆನ್ನಾಗಿದೆ. ಸೊ ಯೆಲ್ಲೋ ವಿತ್ ಬ್ಲೂ ಇರೋವಂಥದ್ದು. ಈ ಕಲರು ಉಡ್ಸ್ಬಾರ್ದು ಅಂತ ಹೇಳ್ತಾರೆ ತುಂಬ ಜನ, ಹಾಗಾಗಿ ನಾನು ಇದನ್ನು ಹೇಳೋದಿಲ್ಲ. ಸೊ ಈ ಥರ ಕಲರು ದಯವಿಟ್ಟು ಲಕ್ಷ್ಮಿಗೆ ಈ ಥರ ಕಲರ್ ಸೀರೆನ ಉಡ್ಸೋದಕ್ಕೆ ಹೋಗಬೇಡಿ. ಲಕ್ಷ್ಮಿಗೆ ಪ್ರಿಯವಾದಂಥ ಬಣ್ಣ ಯಾವುದು? ಗ್ರೀನು. ಸೊ ಈ ರೀತಿಯಾದಂಥ ಸೀರೆನ ನೀವು ಉಡ್ಸೋದ್ರಿಂದ ಲಕ್ಷ್ಮಿ ತುಂಬ ಮಹಾಲಕ್ಷ್ಮಿ ಮಹಾಲಕ್ಷ್ಮಿಯಾಗೆ ಕಾಣಿಸ್ತಾರೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಥರ ಸ್ಯಾರಿ. ನೋಡಿ, ಇದು ಗ್ರೀನ್ ಕಲರ್ ಇದೆ, ಇದು ಬಾರ್ಡರು ಈ ರೀತಿಯಾದಂಥ ಬಾರ್ಡರ್ ಇದೆ. ಸೊ ಇದು ನನ್ನ ಸೀಮಂತಕ್ಕೆ ಅಂತ ತಗೊಂಡಂಥ ಸ್ಯಾರಿ ಇದು. ಸೊ ನಾನು ನಿಮಗೆ ತೋರ್ಸೋದಕ್ಕೆ ಅಂತ ತಂದಿದ್ದೀನಿ ಅಷ್ಟೇ. ಸೊ ಈ ಥರ ಕಾಂಟ್ರಾಸ್ಟ್ ಇರುವಂಥ ಸ್ಯಾರಿನ ಕೂಡ ನೀವು ಉಡಿಸ್ಬಹುದು.
ಸೊ ಈ ರೀತಿಯಾದಂಥ ಗ್ರೀನ್ ಸ್ಯಾರಿ ಕೂಡ ಉಡಿಸ್ಬೋದು. ಇದು ನನ್ನ ಮಗಳ ಸೀಮಂತದಲ್ಲಿ ತೊಗೊಂಡಂಥ ಗ್ರೀನ್ ಸ್ಯಾರಿ. ಸೊ ಈ ಥರ ಇದ್ರೂ ಕೂಡ ಉಡಿಸ್ಬೋದು, ತೊಂದರೆ ಇಲ್ಲ. ಯಾವ ಕಲರ್ ಬಣ್ಣದ ಸೀರೆ ಉಡಿಸ್ಬಾರ್ದು? ಕಪ್ಪು ಕಲರ್ ಉಡಿಸ್ಬೇಡಿ, ತುಂಬ ನೀಲಿ ಕಲರ್ ಸೀರೆನ ಉಡ್ಸೋದಕ್ಕೆ ಹೋಗಬೇಡಿ, ಹಾಗೆ ಈ ಥರ ಬೂದ್ ಕಲರ್ ಬಣ್ಣದ ಸೀರೆನ ಉಡಿಸ್ಬೇಡಿ. ಇಷ್ಟು ಕಲರ್ ಬಣ್ಣದ ಸೀರೆನ ದೇವಿಗೆ ಉಡಿಸ್ಬಾರ್ದು, ತಗೊಳ್ಳಬಾರ್ದು ಸ್ನೇಹಿತರೆ. ಲಕ್ಷ್ಮಿಗೆ ಅಂತ ನಾನು ತೋರಿಸ್ಕೊಟ್ಟಂಥ ಸೀರೆ ಇಷ್ಟು. ನೀವು ತಗೋಬೇಕಾಗಿರುವಂಥ ಸೀರೆಗಳು ಅಂದರೆ ಹಸಿರು ಕಲರ್ ತಗೊಳ್ಳಿ, ಕೆಂಪು ಕಲರ್ ತಗೊಳ್ಳಿ, ಹಾಗೆ ರಾಣಿ ಪಿಂಕ್ ಅಂತಾರಲ್ಲ, ಸೊ ಅದು ಕೂಡ ತಗೊಳ್ಳಿ, ಹಾಗೆ ಅರಿಶಿನ ಕಲರ್ ತಗೊಳ್ಳಿ. ಈ ರೀತಿಯಾದಂಥ ಕಲರ್ ನೀವು ಉಡಿಸ್ಬಹುದು. ಎಸ್, ನಾನು ಕೊಟ್ಟಂಥ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Thank you so much.